Hi, welcome back to my channel. ಇವತ್ತು ಸಂಡೇ ಅದ. ಇವಾಗ ಎಟ್ಟಾಗಿಲ್ಲತ್ತ ಟೈಮು ಅಂದ್ರೆ ನಂಗೆ ವರ್ಕೇ ಆಗಲಾಗ್ಯದ. ಹನ್ನೆರಡು ಆಗ್ಯದ, ಕರೆಕ್ಟ್ ಹನ್ನೆರಡು ಆಗ್ಯದ ಟೈಮು, ಕರೆಕ್ಟ್ ಹನ್ನೆರಡು ಆಗ್ಯದ. ಊಟನೂ ಅಡ್ಗೆ ಮಾಡೀನಿ, ಊಟನೂ ಮಾಡೀನಿ, ರೊಟ್ಟಿ ಮಾಡಿದೆ ಊಟ. ಇನ್ನೂ ಕೆಲಸ ಅದ, ಬಟ್ಟೆ ಭಾಂಡೆ ಎಲ್ಲ ಅದ ಇನ್ನೂ ಕೆಲಸ, ಆಮೇಲೆ ಮಾಡ್ತೀನಿ. ಇದು ಫ್ರಾಕ್ ಹಾಕ್ಕೊಂಡಿನಿ, ಇದು ಒನ್ ಪೀಸ್ ಡ್ರೆಸ್ ಮೀಶೋಲಿಂದ ತೊಗೊಂಡಿರೋದು, ಇವತ್ತು ಹಾಕ್ಕೊಂಡೀನಿ. ಒಂದು ಸ್ವಲ್ಪ ಶೇಂಗಾದ ಹಿಂಡಿ ಅದು ಖಾಲಿ ಆಗ್ಯದ, ಅದು ಮಾಡ್ಕೋಬೇಕು. ಅದು ಬ್ಲಾಗ್ ಒಳಗೆ ತೋರಿಸ್ತೀನಿ ನೋಡಿರಿ. ಊಟ ಅದು ಮುಗ್ಸೀನಿ. ಇನ್ನು ಸುಮ್ಮ ಕೂತೀನಿ ಹೇಳತನ, ಪೂಜೆ ಅದು ಮಾಡೀನಿ, ಸುಮ್ಮ ಕೂತೀನಿ ಹೇಳತನ. ಭಾಂಡೆ ಅದು ತೊಳೆದ್ರೆ ಆಗ್ತಿತ್ತು, ಸುಮ್ಮ ಕೂತೀನಿ. ಸ್ವಲ್ಪ ಸ್ವಚ್ಛ ಮಾಡೋದಿತ್ತು, ಅದಕ್ಕೆ ಮಾಡಿಲ್ಲ. ಇದು ಖಾರ ಎಲ್ಲ ಸ್ವಚ್ಛ ಮಾಡ್ಕೊಂಡು ಹೇಳತ್ತಾನ. ಎಷ್ಟು ಎಂಥ ಶಾಪ್ ಒಳಗೆ ತೊಗೊಂಬಂದ್ರು ಸ್ವಲ್ಪ ಸ್ವಲ್ಪ ಹಳ್ಳ ಇರ್ತದೆ, ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಎಷ್ಟು ನೀಟಾಗನ ಖಾರ ಹಿಂಡಿ ಶೇಂಗದ ಹಿಂಡಿ ಮಾಡ್ಕೊಳ್ಳೋದು ಖಾಲಿ ಆಗ್ಯಾವ, ಅದಕ್ಕೆ ಮಾಡ್ಕೋಬೇಕು. ಇದು ನಮ್ಮ ಕಡೆ ಇವು ಖಾರ ಹಿಂಡಿ ಯೂಸ್ ಮಾಡ್ತಾರೆ ಅಡುಗೆಗ. ಅದಕ್ಕೆ ಇದು ನೀವು ಕಡಾಯಿ ಅದ, ಇದು ಗರಂ ಮಾಡ್ಕೊಳ್ತೀವಿ ಸ್ಟಿಕ್ಕರ್ ತೆಗಿಯೋ ಸಲುವಾಗಿ. ಫುಲ್ ಕಮ್ ಫುಲ್ ಬೆಚ್ಚಗಾಗಿ ಬಿಡ್ತದೆ, ಗರಂ ಆಗ್ಯದ. ತಾನೇ ಉಚ್ಚಿ ಅಂತ ತಾನೇ ಉಚ್ಚಿ ಬಂತು ನೋಡ್ರಿ. ಇದು ವಾಶ್ ಮಾಡ್ಕೊತೀನಿ, ವಾಶ್ ಮಾಡ್ಕೊಂಡು ಆಮ್ಯಾಗ ಇದ್ರೊಳಗೆ ಹುರ್ಕೋತೀನಿ. ಶೇಂಗಾ ಹುರ್ಕೊಳತ್ತೀನಿ ಈಗ. ಪಲ್ಯಕ್ಕೆ ಹಾಕೋದು ಹಿಂಡಿ ಮಾಡ್ಕೊತೀನಿ, ಮತ್ತು ಶೇಂಗಾದ ಹಿಂಡಿ ಚಟ್ನಿ ಊಟ ಮಾಡ್ಕೊ ಅದನ್ನು ಮಾಡ್ಕೊತೀನಿ. ಸಣ್ಣ ಇಟ್ಕೊಂಡು ಹುರ್ಕೋಬೇಕಾಗ್ತದೆ.
ಹುರಿದಿಟ್ಕೊಂಡೀನಿ, ಹಿಂಡಿ ಮಾಡಬೇಕು. ತಣ್ಣಗೆ ಸ್ವಲ್ಪ ತಣ್ಣಗೆ ಆದ್ಮ್ಯಾಗ ಮಿಕ್ಸಿಗೆ ಹಾಕೋತೀನಿ.
ಥೋಡೆ ಥೋಡೆ ಶೇಂಗಾ ಮಿಕ್ಸರ್ಗೆ ಹಾಕೋತಿದ್ದೆ. ಜಾಸ್ತಿ ಹಾಕೋಣ ಆಗಲಾಗಿತ್ತು, ಯಾಕೋ ಸ್ಲೋ ಆಗಿತ್ತು ಮಿಕ್ಸರ್. ರಿಪೇರಿಗೆ ಬಂದದ, ಖರಾಬಾಗಿತ್ತು, ಭಾಳ ದಿವಸ ಇತ್ತು. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕೋಗುತ್ತಿದ್ದ. ಮತ್ತು ಶೇಂಗಾದ ಮಿಕ್ಸರ್ಗೆ ಹಾಕಿ ಸಪ್ಪಂದು ಮತ್ತು ಶೇಂಗಾದ ಹಿಂಡಿ ಮಾಡ್ಕೊಂಡು ಮತ್ತು ಖಾರ ಹಿಂಡಿ ಮಾಡ್ಕೊಂಡಿನಿ.
ಶೇಂಗಾ ಹಿಂಡಿ ಮಾಡ್ಕೊಳತ್ತೀನಿ. ಶೇಂಗಾ ತೊಗೊಂಡೀನಿ, ಬೆಳ್ಳುಳ್ಳಿ, ಇದು ಚಿಲ್ಲಿ ಪೌಡರ್, ಪುಡಿ ಖಾರ ಅಂತಾರೆ ನಮ್ಮ ಕಡೆ. ಎರಡು ಚಮಚ ಹಾಕೋತೀನಿ. ಖಾರ ಇರ್ಬೇಕು ಜಾಸ್ತಿ ಖಾರ, ಅದಕ್ಕೆ ನಾನು ಸ್ವಲ್ಪ ಹಾಕೋತೀನಿ. ಮತ್ತು ಉಪ್ಪು ಹಾಕ್ಕೊಳ್ಳೋದು, ಇಷ್ಟು ಉಪ್ಪು ಹಾಕೋತೀನಿ. ಬೆಳ್ಳುಳ್ಳಿ ಇನ್ನೊಂದು ಸ್ವಲ್ಪ ಹಾಕೋತೀನಿ. ಹಾಕ್ಕೊಂಡು ಬೆಳ್ಳುಳ್ಳಿ ಹಾಕ್ಕೊಂಡು ಮಿಕ್ಸಿ ಹಾಕ್ಕೊಳ್ಳೋದು. ಶೇಂಗಾದ ಹಿಂಡಿ ರೆಡಿ. ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಶೇಂಗಾ ಹಾಕ್ಕೊಂಡು ಕಮ್ಮಿ ಅನ್ನಿಸ್ತು, ಮಿಕ್ಸಿಗೆ ಹಾಕೋತೀನಿ ಈಗ.
ಅದು ಹಿಂಡಿ ಹಾಕೋದಾಗನ ಇದು ಶೇಂಗಾದ ಹಿಂಡಿ, shenga chutney ಅಂತಾರೆ, ಅದು ಮಿಕ್ಸಿಗೆ ಹಾಕೋತಿದ್ದ. ಜಾಸ್ತಿ ಆಗನ ಆಗಲಾಗಿತ್ತು, ಸಣ್ಣ ಜಲ್ದಿ. ಮತ್ತು ತೆಗ್ದು ಮತ್ತು ಎರಡು ಎರಡು ಸಲ ಹಾಕ್ಕೊಂಡು ಆಮ್ಯಾಗ ಸಣ್ಣ ಇತ್ತು. ಬೆಳ್ಳುಳ್ಳಿ ಜಾಸ್ತಿ ಹಾಕಿದ ಸಲುವಾಗಿ ಜಿಗಟು ಜಿಗಟಾಗಿ ಜಲ್ದಿ ಸಣ್ಣ ಆಗ ಆಗ ಆಗಿತ್ತದಿತ್ತಿಲ್ಲ. ಮತ್ತು ಆಮೇಲೆ ಮಾಡ್ಕೊಂಡು
ವಿಂಡೋ ಒಳಗಿನ ಬಿಸಿಲು ಹೊಂಟ. ಶೇಂಗಾದ ಹಿಂಡಿ ಇಷ್ಟ ಆಗತ್ತೆ. ಮತ್ತು ಡಬ್ಬಿ ಒಳಗೆ ಆಮೇಲೆ ತೆಗೆದಿಡ್ತೀನಿ. ಇದು ಖಾರ ಹಿಂಡಿ ಹಾಕ್ತೀನಿ. ಖಾರ ಎಲ್ಲ ಮಿಕ್ಸಿಗೆ ಹಾಕ್ತೀನಿ. ಸ್ವಲ್ಪ ಸ್ವಲ್ಪ ಹಾಕೊಳ್ಳೋದು. ಹಳೋ ಹಾಕ ಚೆಲ್ಬೇಡ ಭವಾನಿ. ಒಂದು ಅರ್ಬಿ ತಗೊಂಡು ಲೈಟ್ ಹೋಯ್ತೆ?
ಲೈಟ್ ಲೈಟ್ ಇಲ್ಲ.
ಇದೇನು ಖರಾಬ್ ಐತೇನು ಮಣ್ಣ ಮಿಕ್ಸರ್? ಸಣ್ಣ ಹಡ್ಲಿ ಐತ ಮೊದಲೇ.
ಲೈಟ್ ಅದ.
ಟಿವಿ ಚಾಲು ಆಗಿಲ್ಲ.
ಹ್ಞೂ ಇಲ್ಲ, ಮಿಕ್ಸರ್ ಸಣ್ಣ ಆಗ್ಲತ್ತದ. ಹ್ಞೂ ಆಯ್ತು, ಖರಾಬ್ ಆಯ್ತು ಮಿಕ್ಸರ್. ಭಾಳ ದಿನ ಆಯಿತು, ಬಕ್ಕಳ ದಿನ ಆಯಿತು, ಖರಾಬ್ ಆಯ್ತು ಮಿಕ್ಸರ್.
ಇದು ಒತ್ತು ಚಾಲು ಮಾಡಿ ನೋಡ.
ಚಾಲು ಆಗಲತ್ತ ಮೊದಲು.
ಹ್ಞೂ
ಕೈದು ಕೈದು ಆಗ್ತಿತ್ತು. ಅದು ಖಟ್ಕ ಬಿದ್ದಿಲ್ಲ, ಖಟ್ಕದು ಒತ್ತಿ ನೋಡಿನಲ್ಲ, ಖರಾಬ್ ಆಗ್ಯದ, ಖರಾಬ್ ಆಗ್ಯದ.
ಚಾಲು ಮಾಡ್ಲಾರ್ದ್ರೆ ಇದು ಮಾಡ್ತೀನಿ.
ಹ್ಞೂ ನೋಡ್ರಿ ಏಟ್ ಹಳಗ್ ಹೊಂಟದ ನೋಡಿ ಅವಾಜ್.
ಅಂದ್ರೂ ಸಣ್ಣ ಬರಲ್ಲ ಅದು.
ಸ್ಲೋ ಹೊಂಟಿಲ್ಲ ನೋಡಿ, ಚಾಲು ಇಲ್ಲತ್ತದ್ರ ಲೈಟ್ ಹತ್ತದಿಲ್ಲ, ಬಟ್ ಆಗಲ್ಲ.
ಖರಾಬ್ ಆಗ್ಯ.
ಇಲ್ಲ, ಇದು ಸಣ್ಣ ಆಗ್ಲಕತ್ತೈತಿ ಯಾಕೋ. ಎಷ್ಟು ದಿನ ಆಯಿತು, ಎರಡು ಮೂರು ವರ್ಷ ಆಯಿತು ರಿಪೇರಿ ಮಾಡಿಸಿಲ್ಲ, ರಿಪೇರಿ ಬಂದಿಲ್ಲ. ಒಂದು ವರ್ಷ ಗ್ಯಾರಂಟಿ ಕೊಡ್ತಾರೆ ಮಿಕ್ಸರ್ದು ಬರೀ. ಎಷ್ಟು ದಿನ ಆಯ್ತು ಅನ್ಸುದು, ಅರ್ಧಕ್ಕೆ ಐತಲ್ಲ ಖಾರ ಹಿಂಡಿ. ಇಲ್ಲೇ ಮನೆ ಏನು ಮಾಡ್ತಾರಲ್ಲ, ಅದಕ್ಕೆಲ್ಲ ಮಾಡಿಸ್ಬೇಕು.
ಎಲ್ಲ ಮನೆ ಮಾಡ್ತಾರೆ.
ಇಲ್ಲಿ ಮಾಡಲ್ಲ.
ಹ್ಞೂ ಬರ್ತಾರ ನೋಡು. ಆ ಇಟ್ರೆ ಆಗ್ಯದಲ್ಲ.
ಹ್ಞೂ ಜರ ದಮ್ ಅದ, ಸಣ್ಣ ಸ್ಲೋ ಹೊಂಟಿತೆ ಅದು.
ನಾನು ಅಡುಗೆ ಮಾಡಕ್ಕೆ.
ಮೊದಲು ಆಗಾರ ಫಾಸ್ಟ್ ಆಗ್ತಿತ್ತು, ಇಷ್ಟೇ ಆಗ್ಯದ. ಸ್ವಲ್ಪ ಒಂದು ಅರ್ಬಿ ತಂದು ವರ್ಷ ಅದು ಭವಾನಿ.
ಸಣ್ಣ ಅರ್ಬಿನೇ ಇಲ್ಲ ಇಲ್ಲಿ.
ಅಲ್ಲಿ ಹೊರಗೆ ಅಂಗಿ ಅರ್ಬಿ ಅದ ನೋಡು, ಅದು ತೊಗೊಂಬ. ಅದು ತಂದು ಸ್ವಲ್ಪ ಡಬ್ಬಿ ಒರೆಸು. ಇನ್ನೊಂದು ಸ್ವಲ್ಪ ಸಣ್ಣ ಆಗಬೇಕಿತ್ತು, ಆಗಿಲ್ಲ. ಆಯಿತು, ಏನು ಮಾಡೋದು, ಮಿಕ್ಸಿ ಖರಾಬ್ ಆಯಿತು. ಕೈ ನೋಡಿ ಹೆಂಗಾಯ್ತು.
ಹ್ಞೂ.
ಅವು ಡಬ್ಬಿ ಒರೆಸು, ಡಬ್ಬಿ ಮ್ಯಾಗಿನ. ಮಿಕ್ಸರ್ ತೊಳಿಬೇಕು, ಹೊಲಸು ಮಾಡ್ಕೊಂಡು. ಶೇಂಗಾದ ಹಿಂಡಿ ಸ್ವಲ್ಪ ಒಂದು ಹಿಂಡಿ ಶೇಂಗಾದೆ, ಮತ್ತು ಇದು ಖಾರ ಹಿಂಡಿ ರೆಡಿ ಆಯಿತು. ಇದು ಇನ್ನೊಂದು ಸ್ವಲ್ಪ ಮಿಕ್ಸರ್ಗೆ ಹಾಕಬೇಕಿತ್ತು, ಮಿಕ್ಸಿ ಖರಾಬ್ ಆಯ್ತಲ್ಲ. ಈ ಮೀಶೋ ಅಂತ ತೊಗೊಂಡಿದ್ದು ಡಬ್ಬಿ, ಮೀಶೋ ಅಂತ ತೊಗೊಂಡಿದ್ದು. ಆ ಟೈಮಿಗೆ ರೇಟ್ ಕಮ್ಮಿ ಇತ್ತು, ಜಾಸ್ತಿ ಆಗ್ಯದ ಈಗ ರೇಟ್. ಸಣ್ಣ ದೊಡ್ಡ ಕೂಡಿ ಸ್ವಲ್ಪ ಸ್ಮಾಲ್ ಇದು ಇದೇ ಇದು ದೊಡ್ಡ ಸೈಜ್, ಅದ್ರಾಗೆ ಸ್ಮಾಲ್ ಸೈಜ್ನವ ಈಗೆಲ್ಲ ಟೋಟಲಿ ಇಪ್ಪತ್ತ್ನಾಲ್ಕು ಡಬ್ಬ ಸಿಕ್ಕು. ಇವು ದೊಡ್ಡ ದೊಡ್ಡ ಸೆಟ್ ಆರು ಸೆಟ್, ಆರು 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 ಇಪ್ಪತ್ತ್ನಾಲ್ಕಿದ್ದು ಸೈಜು.
ಮಿಕ್ಸರ್ ಖರಾಬ್ ಐತಿದ್ದು ಇಷ್ಟ ಆಗಿತ್ತು ನೋಡಿ. ಒಂದು ತಿಂಗಳು ಹೋಯ್ತು, ಒಂದು ತಿಂಗಳು ಎರಡು, ಹ್ಞೂ ಒಂದು ತಿಂಗಳು ಹೋತೇವೆ ಎರಡು. ಇದು ಒಂದು ಹದಿನೈದು ದಿವಸ ಖಾಲಿ ಆಯ್ತು. ಇದು ನೋಡಿರಿ, ಸ್ಮಾಲ್ ಸೈಜ್ ಡಬ್ಬ ಇದು, ಇದು ಬಿಗ್ ಸೈಜ್. ಇವು ಸೆಟ್ ಆರು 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 ಹಿಂಗೆ ಇಪ್ಪತ್ನಾಲ್ಕು ಡಬ್ಬಿ ಬಂದೆವು. ಸ್ವಲ್ಪ ಇತ್ತು ರೇಟ್ ಅವಾಗ, ಈಗ ಸ್ವಲ್ಪ ಜಾಸ್ತಿ ಆಗ್ಯದ ರೇಟ. ಲಿಂಕ್ ಸಿಕ್ತಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕ್ತೀನಿ, ಬೇಕಾದವ್ರು ನೋಡಿರಿ. ಚಲೋ ಬಂದವ ಅದೆಲ್ಲ, ಅಂದ್ರೆ ಸ್ವಲ್ಪ ಗಲೀಜಾಗ್ತದೆ, ಇದನ್ನೆಲ್ಲ ಹೊಂಚ್ಕೊಂಡಿರ್ತದೆ. ಎಣ್ಣೆ ಕೈ ಹಾಕ್ತೀವಿ, ಗಲೀಜಾಗ್ತದೆ ಸ್ವಲ್ಪ. ಇದ್ರೊಳಗೆ ಭಾಳ ದಿವಸ ಮಧ್ಯಾಹ್ನಕ್ಕೆ ಊಟ ಮಾಡ್ಲಿಕ್ಕೆ ಅನ್ನ ಮಾಡೀನಿ, ಶೇಂಗಾ sambar ಮಾಡ್ತೀನಿ. ಬಾಯಿ ತೋರಿಸು. ಬಾದಿಂದ ಮ್ಯಾಗ ಯೂಸ್ ಮಾಡುತ್ತೀನಿ, ಇದು ಏನಾಗ್ತದೆ ಅನ್ಸುತ್ತೆ. ಹೊಡಿತದ. ಇದ್ರಾಗ ತೋರಿಸು. ಜೀರಿಗೆ ಸಾಸಿವೆ ಹಾಕೀನಿ, ಕರಿಬೇವು ಹಾಕಿರ್ತೀನಿ ತಿರುಗಿ.
ಕಡಿ.
ಈಗ ಹಿಡಿವಾ, ಇದು ಬೆಳ್ಳುಳ್ಳಿ. ನಂಗೆ ಜರ ಎಣ್ಣೆ ಹಾಕುವ. ಹೆಂಗಾಗ್ತದಪ್ಪ ದೇವ್ರು, ಭಾಳ ದಿನ ಆಯಿತು ಯೂಸ್ ಮಾಡಿ. ಹಾಕೋದು ಸಣ್ಣ ಹಿಡಿ.
ಟಮಾಟರ್ ನೋಡಿ, ಈಗ ಟಮಾಟೆ.
ಹ್ಞೂ ಇಲ್ಲೇ ಹಿಡಿ. ಹ್ಞೂ ಬರಬಾರ್ದು ಹಿಂಗೆ ಸನಿ ಹಿಡಿ ಬಾವ ನೀ. ಹ್ಞೂ ಇದಕ್ಕೆ ಕೈ. ಹ್ಞೂ ಹ್ಞೂ ಸನಿ ಹಿಡಿ.
ನಂದಲ್ಲಿ ನಿಂದು.
ಇವು ಮೆತ್ತಗದ ಖಾರ ಉಪ್ಪು ಹಾಕ್ತೀನಿ. ಇದು ಮನೆ ಉಪ್ಪು ಹಾಕ್ತೀನಿ. ಇದು ಬರಬಾರ್ದು, ಇಕ್ಕ ಹಿಡಿ ನೀ. ಉಪ್ಪ ಸ್ವಲ್ಪ ಹಾಕ್ತೀನಿ. ಇದು ಪುಡಿ ಖಾರ ಒಂದು ಚಮಚ, ಮಸಾಲೆ ಖಾರ ಒಂದು ಚಮಚ.
ಮೆತ್ತಗಾಗಬೇಕು ಫುಲ್ಲ ಟಮಾಟರ್ ಎಲ್ಲ ಮೆತ್ತಗಾಗೋಣ. ನೀರು ಹಾಕಿ ಶೇಂಗಾ ಕುಟ್ಟ ಹಾಕೋದು. ನೀರು ಹಾಕಿಟ್ಟು ನನಗೆ ಸಿಲಿಂಡರ್ ಅದ, ಬಟ್ ಹಚ್ಚೋರು ಯಾರು ಇಲ್ಲ. sambar ಕುದ್ದಿಲಿನ ಖಾಲಿ ಆಯಿತು ಗ್ಯಾಸ್. ಚಕ್ಲಿ ಮಾಡ್ಬೇಕಂದಿದ್ದು ಇವತ್ತು, ಏನು ಮಾಡೋಕ್ಕಾಗಲ್ಲ. ಸಿಲಿಂಡರ್ ಫುಲ್ ಖಾ ಫುಲ್ ಅದ ಇನ್ನೂ ಒಂದು, ಬಟ್ ಹಚ್ಚಕ್ಕೆ ಬರಲ್ಲ ನನಗೆ. ಅಂದ್ರೆ ಬರ್ತದ, ಸುಮ್ಮನೆ ರಿಸ್ಕ್ ಯಾಕೆ ತೊಗೋಬೇಕು ಅಂತ ಹಚ್ಚಲ್ಲ. ವಜ್ಜಿ ಇರ್ತಲ್ಲ, ಎತ್ಕೊಂಡು ಹೋಗಬೇಕು, ಹೋಗಿ ಎತ್ಕೊಂಡು ಹೋಗಿ ಹಚ್ಚಬೇಕಲ್ಲ, ಅದಕ್ಕೆ ಪಾಪು ಹೊಟ್ಟೆ ಅದಕ್ಕೆ ಹಚ್ಚಲ್ಲ, ವಜ್ಜಿ ಎತ್ತಲ್ಲ. ಮೇಡಮ್ ಯಾರೇ ಬಂದಾರಂದ್ರೆ ಹಚ್ಚಿ ಹಚ್ಚಕ್ಕೆ ಹಚ್ತೀನಿ. ಊಟ ಅನ್ನ sambar ಮಾಡ್ಬೇಕಂದಿಲ್ಲ, ಸಾಂಬಾರೇ ಕುದ್ದಿಲ್ಲ, ನೀರು ಹಾಕಿಟ್ಬಿಟ್ಟಿನಿ ಸುಮ್ಮ. ಏನು ಮಾಡೋದು, ಏನರ ಮಾಡ ಮಾಡ್ಬೇಕಂದ್ರೆ ಏನರ ಒಂದು ಎಡವಟ್ಟಾಗ್ತದೆ. ಏನು ಮಾಡೋದು, ಯಾರೂ ಇಲ್ಲ ಮನ್ಯಾಗ. ನೋಡೋಣ ಏನರ ಮೇಡಮ್. ಆಮೇಲೆ ಮತ್ತು ಗ್ಯಾಸ್ ಹಚ್ಚತಂದ್ರೆ ಯಾರೇ ಬಂದರು ಗ್ಯಾಸ್ ಹಚ್ಚತಂದ್ರೆ ಬ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ಚಕ್ಲಿ ಮಾಡ್ತೀನಿ, ತೋರಿಸ್ತೀನಿ. ಮತ್ತೆ ಸಿಗ್ತೀನಿ, ಬಾಯ್.